Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗಾಜಾದ ರಣರಂಗದಲ್ಲಿ ಸೆರೆ ಸಿಕ್ಕಂತ ಒತ್ತೆಯಾಳುಗಳು ಈಗ ಮುಕ್ತ ಮುಕ್ತ. ತಮ್ಮವರಿಂದ ದೂರವಾಗಿ ಸಾವಿನ ಹೊಸ್ತಿಲಿನಲ್ಲಿ ನಿಂತಿದ್ದ ಯುದ್ಧ ಕೈದಿಗಳು ಈಗ ಒತ್ತೆಯಾಳುಗಳಾಗಿ ಉಳ್ಕೊಂಡಿದ್ರಲ್ಲ, ಮುಕ್ತರಾಗ್ತಾ ಇದ್ದಾರೆ. ಇಸ್ರೇಲ್ನ ಇಪ್ಪತ್ತು ಒತ್ತೆಯಾಳುಗಳನ್ನ ಬಿಟ್ಟು ಕಳುಹಿಸಿದಂತ ಹಮಾಸ್ ಉಗ್ರರು. ಹಾಗೆ ನೂರ ಐವತ್ನಾಲ್ಕು ಪ್ಯಾಲೆಸ್ತೇನಿಯನ್ ಕೈದಿಗಳನ್ನು ಕೂಡ ಬಿಡುಗಡೆ ಮಾಡಿದೆ ಇಸ್ರೇಲ್. ಗಾಜಾ ಶಾಂತಿ ಒಪ್ಪಂದ ಯೋಜನೆಯ ಪ್ರಕಾರ ಒತ್ತೆಯಾಳುಗಳನ್ನ ರಿಲೀಸ್ ಮಾಡಬೇಕು ಅಂತ ಒಪ್ಪಂದ ಆಗಿತ್ತು. ತಮ್ಮ ಕುಟುಂಬವನ್ನ ಸೇರಿದ್ದಾರೆ ಒತ್ತೆಯಾಳುಗಳು. ಒತ್ತೆಯಾಳುಗಳಲ್ಲಿ ಸಾವನ್ನೇ ಗೆದ್ದಂತ ಛಾಯೆ ಕಾಣಿಸ್ತಾ ಇದೆ. ತಂದೆ, ತಾಯಿ, ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರನ್ನೂ ಕೂಡ ಬಿಟ್ಟು ದೂರ ಆಗಿದ್ರು, ಬಂಧನದಲ್ಲಿದ್ರು. ಹೀಗೆ ಎಲ್ಲರಿಂದ ಎಲ್ಲವಿಂದ ದೂರ ಇದ್ದಂಥ ಇವರೀಗ ಮತ್ತೆ ಕುಟುಂಬವನ್ನ ಸೇರಿದ್ದಾರೆ. ಒತ್ತೆಯಾಳುಗಳ ಭಾವುಕ ಕ್ಷಣಕ್ಕೆ ಸಾಕ್ಷಿಯಾದಂಥ ಒಂದು ಕ್ಷಣವನ್ನ ಗಮನಿಸಬಹುದು ನೀವು. ಒತ್ತೆಯಾಳುಗಳು ಅವರ ಕುಟುಂಬ ಸೇರಿರುವಂಥ ಸನ್ನಿವೇಶ ಇದು. ಇನ್ಮುಂದೆ ಯಾವುದೇ ಜೀವಂತ ಒತ್ತೆಯಾಳುಗಳನ್ನ ಇಟ್ಕೊಳ್ಳಲ್ಲ ಅಂತ ಕೂಡ ಹಮಾಸ್ ಉಗ್ರರು ತಿಳಿಸಿದ್ದಾರೆ. ಹೀಗಾಗಿ ತಮ್ಮವರನ್ನ ಕಂಡು ಬಿಗಿದಪ್ಪಿ ಕಣ್ಣೀರಿಟ್ಟಿದ್ದಾರೆ, ಭಾವುಕರಾಗಿದ್ದಾರೆ ಇಷ್ಟು ದಿನ ಒತ್ತೆಯಾಳುಗಳು ಆಗಿದ್ದಂಥವ್ರು.